ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ತಾಂಡವ್ ಶ್ರೇಷ್ಠ ಮದುವೆ, ತಾಂಡವ್ ಶ್ರೇಷ್ಠ ಮದುವೆಗೆ ಕಂಟಕ ತಪ್ಪಿದ್ದಲ್ಲ. ಹಾಗಾದ್ರೆ ಅಂಥದ್ದೇನಾಯಿತು? ಭಾಗ್ಯ ತನ್ನ ನಿರ್ಧಾರನ ಬದಲಾಯಿಸ್ಕೊಂಡ್ರ ಅಥವಾ ಇಲ್ಲಿ ಕಂಟಕ ಆಗಿ ಬರ್ತಿರೋದು ಯಾರಿರ್ಬಹುದು? ಏನು ಕತೆ? ಶ್ರೇಷ್ಠ ಮದುಮಗಳಾಗಿ ರೆಡಿ ಆದ್ಲು ಅಂದರೆ ಖಂಡಿತ ಮದುವೆ ನಡೆಯತ್ತ? ಖಂಡಿತ ನಡೆಯುತ್ತೋ ಇಲ್ವೋ, ಏನಾಗುತ್ತಾ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಶ್ರೇಷ್ಠ ಮದುವೆ ಆಗ್ತದೆ. ಈ ಕಡೆ ತಾಂಡವ್ ಮರುದಿನಾನೇ ನನ್ನ ನಿನ್ನ ಮದುವೆ ಅಂತ ಹೇಳ್ತಾರೆ. ಭಾಗ್ಯ ಡಿವೋರ್ಸ್ ಕೊಟ್ಟಿದ್ದ ಮರು ದಿನಾನೇ ತಾಂಡವ್ ಶ್ರೇಷ್ಠ ಮದುವೆ. ಈ ಕಡೆ ಶ್ರೇಷ್ಠ ಅಂತೂ ಫುಲ್ ಖುಷಿಯಾಗಿದ್ದಾಳೆ. ಒಮ್ಮೆ ತಾಂಡವ್ ಮದುವೆ ಆದರೆ ಸಾಕು, ಎಲ್ಲರ ಗ್ರಹ ಬಿಡಿಸ್ತೀನಿ ಅಂತ ಕಾಯ್ತಿದ್ದಾಳೆ. ಆ ಕಡೆ ತಾಂಡವ್ ಕೂಡ ಭಾಗ್ಯಗೆ ನೆಮ್ಮದಿನೇ ಕೊಡಬಾರ್ದು ಅಂತ ಡಿಸೈಡ್ ಮಾಡ್ಕೊಂಡಿದ್ದಾರೆ. Because ತಾನು ಭಾಗ್ಯ ಮುಖಕ್ಕೆ ಡಿವೋರ್ಸ್ ಪೇಪರ್ ಎಸಿಬೇಕಿತ್ತು, ಆದರೆ ಭಾಗ್ಯನೇ ನನ್ನ ಮುಖಕ್ಕೆ ಡಿವೋರ್ಸ್ ಪೇಪರ್ ಎಸೆದ್ಬಿಟ್ಲಲ್ಲ ಅನ್ನೋದು ಇಲ್ಲಿ ತಾಂಡವ್ ಕೊರಕಾಗಿದೆ. ಇದು ಎಲ್ಲದರ ನಡುವೆ ಮನೇಲಿ ಮಗು ತನ್ಮಯ್ ಹುಷಾರ್ ತಪ್ಪಿದಾನೆ. ರಾತ್ರಿ ಪೂರ ಜ್ವರದಿಂದ ನರಳಿದಾನೆ. ಅದಕ್ಕೆ ಕಾರಣ ಅಮ್ಮ ಅಪ್ಪ ದೂರ ಆಗ್ತಿದ್ದಾರೆ ಅನ್ನೋದು. ಅಮ್ಮ ಅಪ್ಪ ದೂರ ಆದರೆ ಖಂಡಿತವಾಗ್ಲೂ ಅಂತ ಬದುಕು ತನಗೆ ಬೇಕಾಗಿಲ್ಲ ಅನ್ನೋದು ತನ್ಮಯ್ ಒಪಿನಿಯನ್. Because ಯಾವಾಗಲೂ ಕೂಡ ನನ್ನ ಅಪ್ಪ ಅಮ್ಮನ ಜೊತೆ ಇರಬೇಕು, ಅಪ್ಪ ಅಮ್ಮನೇ ಇಬ್ಬರ ಜೊತೆಯಾಗಿರಬೇಕು ಅನ್ನೋದೇ ಅವನ ಆಸೆ. ಅದೇ ಕಾರಣಕ್ಕೆ ಹುಷಾರ್ ತಪ್ಪಿದಾನೆ. ಈ ಕಡೆ ಕನಸಲ್ಲೂ ಮನಸ್ಸಲ್ಲೂ ಬರೀ ಅಪ್ಪ ಅಮ್ಮ ಜೊತೆಲಿರಬೇಕು, ಅಪ್ಪ ಅಮ್ಮ ಯಾವುದೇ ಕಾರಣಕ್ಕೂ ಕೂಡ ದೂರ ಆಗಬಾರ್ದು ಅನ್ನೋದನ್ನೇ ಕನ್ವರ್ಸ್ತಿದ್ದಾನೆ. ಡಾಕ್ಟರ್ ಕೂಡ ಬರ್ತಾರೆ, ಡಾಕ್ಟರ್ ಚೆಕಪ್ ಮಾಡ್ತಾರೆ. ಮಗು ಕನ್ವರ್ಸ್ತಿರುವುದನ್ನು ನೋಡಿದ್ದೇ ಗೊತ್ತಾಗ್ಬಿಡುತ್ತೆ ಸಮಥಿಂಗ್ is there ಅಂತ. ಅದಕ್ಕೋಸ್ಕರ ಮಗು ಕನ್ವರ್ಸ್ತದೆ ಅಂದಾಗ ಸ್ವಲ್ಪ ಫ್ಯಾಮಿಲಿ ಪ್ರಾಬ್ಲಮ್ ಇತ್ತು ಅಂತ ಧರ್ಮ ಅಂಕಲ್ ಹೇಳೋದಕ್ಕೆ, ಓಕೆ ನಿಮ್ಮ ಫ್ಯಾಮಿಲಿ ಪ್ರಾಬ್ಲಮ್ ಇದೆ, ಖಂಡಿತ ನಾನು ಇಂಟರ್ಫಿಯರ್ ಆಗೋದಿಲ್ಲ, ಆದರೆ ಮಗುಗೆ ಏನಾದರೂ ಹೇಳಿದ್ರಾ, ಅದಕ್ಕೆ ಮಗು ಕನ್ವರ್ಸ್ತಿದ್ಯಾ ಅಂತ ಕೇಳ್ತಾರೆ. ಸುಂದ್ರಿ ಅವರು ಹೌದು, ಪೂಜಾ ಸ್ಕೂಲಿಂದ ಬರಬೇಕಾದ್ರೆ ತನ್ಮಯ್ಗೇನೋ ಹೇಳಿದ್ಲು ಅಂದಾಗ ಈ ಕಡೆ ಪೂಜಾ ಏನು ಅಂತ ಡಾಕ್ಟರ್ ಕೇಳಿದಾಗ ಅದು ತನ್ಮಯ್ಗೆ ತುಂಬಾ ಟೀಸ್ ಮಾಡಿದ್ರಂತೆ ಸ್ಕೂಲಲ್ಲಿ, ನಿಮ್ಮ ಅಪ್ಪ ಅಮ್ಮ ದೂರ ಆಗ್ತಿದ್ದಾರೆ, ಬೇರೆ ಆಗ್ತಾರೆ, ಇಬ್ಬರು ಕೂಡ ಜೊತೇಲಿ ಇರುವುದಿಲ್ಲ, ಜಸ್ಟ್ ಒಬ್ಬರ ಜೊತೆ ಇರಬೇಕಾಗುತ್ತೆ, ಟೈಮ್ ಫಿಕ್ಸ್ ಆಗುತ್ತೆ ಎಲ್ಲವನ್ನ ಕೂಡ ಹೇಳಿದಾಗ ಅವ್ನು ತುಂಬ ಅಪ್ಸೆಟ್ ಆಗಿದ್ದ, ತುಂಬ ಕಣ್ಣೀರು ಹಾಕ್ತಿದ್ದ. ಅದೇ ಕಾರಣಕ್ಕೆ ನಾನು ಅವನಿಗೆ ಕನ್ವಿನ್ಸ್ ಮಾಡಿದೆ, ಅದೇ ವಿಷಯವಾಗಿ ಅವನು ಈ ರೀತಿ ಅಪ್ಸೆಟ್ ಆಗಿದ್ದಾನೆ, ಇರೋ ವಿಷಯನ ನಾನು ಅರ್ಥ ಮಾಡಿಸ್ದೆ ಅಂತ ಹೇಳಿದಾಗ, ನೋಡಿ ನಿಮ್ಮ ಫ್ಯಾಮಿಲಿ ಪ್ರಾಬ್ಲಮ್ ಇದೆ, ಅದು ಏನಿದೆಯೋ ಖಂಡಿತ ಆದಷ್ಟು ಬೇಗ ಬಗೆಹರಿಸ್ಕೊಳ್ಳಿ. ನಿಜ ಮಗು ಇಷ್ಟು ಕನ್ವರ್ಸ್ತಿದೆ, it means ಅಪ್ಪ ಅಮ್ಮ ಜೊತೇಲಿರಬೇಕು ಅಂತ. ನಿಮ್ಮ ಫ್ಯಾಮಿಲಿ ಪ್ರಾಬ್ಲಮಲ್ಲಿ ನಿಮ್ಮ ಗಂಡ ಹೆಂಡತಿ ನಡುವೆ ಏನೇ ಇದ್ರೂ ಯಾವುದೇ ಕಾರಣಕ್ಕೂ ಅದು ಮಕ್ಕಳ ಮೇಲೆ ಪರಿಣಾಮ ಬೀರಬಾರ್ದಲ್ವ? ಆ ರೀತಿ ಪರಿಣಾಮ ಬೀರಿದ್ರೆ ಖಂಡಿತ ಮಗುವಿನ ಸ್ಥಿತಿ ಬೇರೆ ರೀತಿ ಆಗುತ್ತೆ. ದಯವಿಟ್ಟು ಅರ್ಥ ಮಾಡಿಕೊಂಡು ಗಂಡ ಹೆಂಡತಿಯರ ಪ್ರಾಬ್ಲಮ್ ಏನೇ ಇದ್ರೂ ಕೂಡ ಅದನ್ನು ನೀವು ಬಗೆಹರಿಸ್ಕೊಳ್ಳಿ ಅಂತ ಡಾಕ್ಟರ್ ಹೇಳ್ತಾರೆ.
ಈ ಮಾತಿನಿಂದ ಭಾಗ್ಯಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಸರಿ ಅಂತ ಹೇಳಿ ಡಾಕ್ಟರು ಹೋಗ್ತಿದ್ದಾಗ ಈ ಕಡೆ ಭಾಗ್ಯ ತುಂಬಾ ಕುಸ್ತು ಹೋಗ್ತಾರೆ. ಹೊರಗಡೆ ಓಡ್ ಬಂದು ಕಣ್ಣೀರು ಹಾಕ್ತಿದ್ದಾರೆ. ಏನಪ್ಪ ಇದು, ನನ್ನ ನಿರ್ಧಾರದಿಂದ ನಮ್ಮ ಮಗು ಹುಷಾರು ತಪ್ಪೋಗಾಯ್ತಲ್ಲ, ನನ್ನ ಮಗು ಮೇಲೆ ಪರಿಣಾಮ ಬೀರ್ತಲ್ಲ, ಏನು ಮಾಡಲಿ ನಾನು, ಏನು ಮಾಡಬೇಕು ಅಂತಲೇ ತೋಚ್ತಿಲ್ಲ ಅಂತ ಹೇಳಿ ಭಾಗ್ಯ ಇಲ್ಲಿ ಕನ್ವರ್ಸ್ತಿದ್ದಾರೆ. ಜೊತೆಗೆ ಈ ಕಡೆ ಪೂಜಾ ಬಂದಿದೆ. ಯಾಕಕ್ಕ ಏನು ಯೋಚನೆ ಮಾಡ್ತಿದ್ಯಾ, ಭಾವನ ಹತ್ರ ಮತ್ತೆ ಹೋಗಬೇಕು ಅಂದ್ಕೊಂಡಿದ್ಯಾ ನೋಡಕ್ಕ, ದಯವಿಟ್ಟು ಭಾವನ ಹತ್ರ ಮತ್ತೆ ಹೋಗಬೇಡ, ಭಾವ ಎಂಥವ್ರು ಗೊತ್ತಾ, ನೀನು ಹೋಗ್ಬಿಟ್ರೆ ಖಂಡಿತವಾಗ್ಲೂ ಕೂಡ ಅವ್ರು ನಿನ್ಗೆ ಮರ್ಯಾದೆ ಕೊಡ್ತಾರೆ ಅಂತ ಅನ್ಕೋಬೇಡ, ಟೇಕನ್ ಫಾರ್ ಗ್ರ್ಯಾಂಟೆಡ್ ರೀತಿ ತಗೋತಾರೆ, ಅದೇ ಕಾರಣಕ್ಕೋಸ್ಕರ ಹೇಳ್ತದೆ ನಕ್ಕ ಅಂದಾಗ ನಾನು ಹೋಗೋದಿಲ್ವ, ಆದರೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಒಂದು ತಾಯಿಯಾಗಿ ಯೋಚನೆ ಮಾಡ್ಲಾ, ಒಂದು ಸ್ವಾಭಿಮಾನ ಹೆಣ್ಣಾಗಿ ಯೋಚನೆ ಮಾಡ್ಲಾ, ಆತ್ಮಗೌರವ ಇರೋ ಹೆಣ್ಣಾಗಿ ಯೋಚನೆ ಮಾಡಬೇಕಾ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅಥವಾ ತನ್ನ ಗಂಡ ಇನ್ಯಾರನ್ನೂ ನೋಡಿಕೊಂಡ್ರೂ ಕೂಡ ಅವನ್ನ ಕ್ಷಮಿಸಿ ಒಪ್ಕೊಂಡು ಅವನ ಜೊತೆ ಬಾಳ್ವೆ ಮಾಡ್ಲಾ ಅನ್ನೋದು ಕೂಡ ನಂಗೆ ಅರ್ಥ ಆಗ್ತಾ ಇಲ್ಲ. ನನ್ನ ಮಗುವಿನ ಸ್ಥಿತಿಗೆ ಈ ರೀತಿ ನಾನು ಕಾರಣ ಆಗ್ಬಿಟ್ಟಿದ್ದೀನಿ, ಒಂದು ತಾಯಿಯಾಗಿ ನಾನೇನು ಮಾಡೋಕೆ ಆಗ್ತಿಲ್ವಲ್ಲ ಅನ್ನೋದೇ ನನ್ನ ಸಂಕಟ ಆಗ್ತದೆ ಅಂದಾಗ ನೋಡೋಕ ತನ್ಮಯ್ ಈಗ ಈ ರೀತಿ ಯೋಚನೆ ಮಾಡ್ತಿದ್ದಾನೆ, ಹುಷಾರು ತಪ್ಪಿದ್ದಾನೆ, ಒಂದು ಕ್ಷಣ ಸ್ವಲ್ಪ ದಿನ ಕಳೆದ್ರೆ ಎಲ್ಲ ಕೂಡ ಸರಿ ಹೋಗುತ್ತೆ, ನೀನೇನು ಯೋಚನೆ ಮಾಡಬೇಡ, ಹಾಗಂತ ಏನೇನೋ ನಿರ್ಧಾರನೂ ಕೂಡ ತಗೊಳಕ್ಕೆ ಹೋಗಬೇಡ ಅಕ್ಕ ಅಂತ ಹೇಳಿ ಇಲ್ಲಿ ಪೂಜಾ ಕೂಡ ಅಕ್ಕನ ಕನ್ವಿನ್ಸ್ ಮಾಡ್ತಾಳೆ. ಆದರೂ ಕೂಡ ಅಕ್ಕಂಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾನೆ ಇಲ್ಲ. ಅಷ್ಟರಲ್ಲಿ ಸುನಂದ್ ಅವ್ರು ಬರ್ತಾರೆ. ನೋಡು ಭಾಗ್ಯ, ನೀನು ಇಲ್ಲಿ ಕಣ್ಣೀರು ಹಾಕ್ತಿದ್ಯಾ, ಅಲ್ಲಿ ನೋಡಿದ್ರೆ ನಿಮ್ಮ ಅತ್ತೆ ಹಠ ಮಾಡ್ತಿದ್ದಾರೆ ಅಂದಾಗ ಯಾಕೆ ಏನು ಅಂದಾಗ ನಿಮ್ಮ ಅತ್ತೆ ಯಾವುದೇ ಟ್ಯಾಬ್ಲೆಟ್ಸ್ ಕೂಡ ತಗೋತಾ ಇಲ್ಲಮ್ಮ, ತಗೊಳ್ಳಿ ಅಂದರೂ ಕೂಡ ಬೇಡ ಅಂತಿದ್ದಾರೆ ಅಂದಾಗ ನಾನು ಬಂದು ಮಾತನಾಡ್ತೀನಿ ಅಂತ ಹೇಳಿ ಭಾಗ್ಯ ಹೋಗ್ತಾರೆ. ತನ್ನ ಹತ್ರ ಹತ್ರ ಯಾಕತ್ತೆ, ಯಾಕೆ ಯೋಚನೆ ಮಾಡ್ತಿದ್ದೀರಾ ಅಂತ ಹೇಳ್ತಿದ್ರೆ, ನೋಡಮ್ಮ ಅವಳಿಗೆ ನಿಂದೇ ಯೋಚನೆ ಆಗಿಬಿಟ್ಟಿದೆ ಅಂತ ಹೇಳ್ತಾರೆ. ಯಾಕತ್ತೆ ಎಲ್ಲ ಕೂಡ ಸರಿ ಹೋಗುತ್ತೆ, ನೀವೇನು ನನ್ನ ಬಗ್ಗೆ ಯೋಚನೆ ಮಾಡಬೇಡಿ ಅತ್ತ, ನಾನು ಆರಾಮಾಗಿದ್ದೀನಿ, ಎಲ್ಲ ಸರಿ ಹೋಗುತ್ತೆ, ನೀವೇ ಹೇಳ್ತೀರ ಅಲ್ವಾ, ಹಣೆ ಬರದಲ್ಲಿ ಏನು ಬರ್ದಿರುತ್ತೋ ಅದನ್ನು ಆಗಲೇಬೇಕು, ಯಾವುದೇ ಕಾರಣಕ್ಕೂ ಕೂಡ ನಾವು ಅದನ್ನು ಬದಲಾಯಿಸೋಕ್ಕಾಗೋದಿಲ್ಲ ಅಂತ. ಇರಿ ನಾನು ಡಾಕ್ಟರ್ ಕರೀತೀನಿ, ನೀವು ತುಂಬ ಕುಸ್ತಿದ್ದೀರಾ ಅಂತ ಹೇಳಿದಾಗ ಬೇಡಮ್ಮ, ಡಾಕ್ಟರ್ ಕರೆಯೋದ್ರಿಂದ ಯಾವುದೇ ರೀತಿ ಪ್ರಯೋಜನ ಇಲ್ಲ ಭಾಗ್ಯ, ಯಾಕಂದರೆ ಅವಳಿಗೆ ಆಗಿರೋದು ಮಾನಸಿಕವಾಗಿ ತುಂಬಾ ಜರ್ಜರಿತವಾಗಿದ್ದಾಳೆ, ಮಾನಸಿಕವಾಗಿ ಕುಸ್ತಿದ್ದಾಳೆ, ನನ್ನ ಸೊಸೆ ಬದುಕು ಹಾಳಾಗಿ ಹೋಯಿತು ಅಂತ ಅದಕ್ಕೆ ಈ ರೀತಿ ಆಗಿದ್ದಾಳೆ, ಡಾಕ್ಟರ್ ಕರೆಸೋದ್ರಿಂದ ಏನೂ ಕೂಡ ಪ್ರಯೋಜನ ಇಲ್ಲ ಅಂದಾಗ ಈ ಕಡೆ ಭಾಗ್ಯ ಅಯ್ಯೋ ಅತ್ತೆ ಯಾಕೆ ಆ ರೀತಿ ಅನ್ಕೋತೀರಾ ಅಂತ ಹೇಳ್ತಿದ್ರೆ, ಇಲ್ಲ ಅಮ್ಮ ನಿಜವಾಗ್ಲೂ ನಿನ್ನ ಬದುಕು ಹಾಳಾಗೋಯ್ತು ಅಂತಿದ್ದಾರೆ. ಅಯ್ಯೋ ನೀವಿಬ್ಬರು ನನ್ನ ಜೊತೆ ಇದ್ಮೇಲೆ ನಾನು ಯಾಕೆ ಸೋಲಿ, ನಾನು ಚೆನ್ನಾಗೇ ಇರ್ತೀನಿ ನೀವಿಬ್ಬರು ನನ್ನ ಜೊತೆ ಇರೋ ತನಕ ಅಂತ ಭಾಗ್ಯ ಹೇಳಿದ್ದಕ್ಕೆ ಇವತ್ತು ನಾವಿಬ್ಬರು ಜೊತೇಲಿರೋದ್ರಿಂದನೇ ನಿನ್ನ ಬದುಕು ಹೀಗಾಗಿದೆ ಮಗಳ ಅಂತ ಹೇಳ್ತಾರೆ. ಏನಂತ ಈ ರೀತಿ ಮಾತಾಡ್ತಿದ್ರ ಅಂದಾಗ ಹೌದು ನಾನು ನಿಜನೇ ಹೇಳ್ತಿದ್ದೀನಿ, ಎಲ್ಲ ನನ್ನಿಂದಾನೇ ಆಗಿದ್ದು ನನ್ನಿಂದಾನೇ ಆಗಿದ್ದು ಅಂತ ಕುಸ್ತು ಹೋಗ್ತಾ ಇದ್ದಾರೆ, ಕೆಮ್ತಿದ್ದಾರೆ, ನೀರು ಕುಡಿಸ್ತಾರೆ, ತುಂಬಾ ಡಿಸ್ಟರ್ಬ್ ಆಗಿದ್ದಾರೆ, ಹೆಲ್ತ್ ಅಪ್ಸೆಟ್ ಆಗ್ತದೆ. ಈ ಕಡೆ ಭಾಗ್ಯ ತಂದೆ ಅಂತೂ ಸುನಂದ್ ಅವ್ರಿಗೆ ಎಲ್ಲ ನಿನ್ನಿಂದಾನೇ ಆಗಿದ್ದು, ಬೀಗ್ತಿ ಅಮ್ಮ ನೋಡು, ಅಲ್ಲಿ ತನ್ಮೆ ನೋಡು, ಹೇಗೆ ಗುಂಡಣ್ಣನ ಕತೆ, ಕುಸುಮ ಅವ್ರ ಕತೆ ಹೇಗಾಗಿದೆ, ಎಲ್ಲದಕ್ಕೂ ಕೂಡ ನಿನ್ನ ದುಡುಕಿನ ನಿರ್ಧಾರನೇ ಕಾರಣ ಆಗೋಯ್ತಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯಗೆ ಏನು ಡಿಸೈಡ್ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅಲ್ಲಿ ನೋಡಿದ್ರೆ ಮಗುವಿನ ಪರಿಸ್ಥಿತಿ ಆ ರೀತಿ ಆಗಿದೆ. ಮಗು ಅಪ್ಪ ಅಮ್ಮ ಒಂದಾಗದೇ ಇದ್ದರೆ ಖಂಡಿತವಾಗ್ಲೂ ಏನು ಮಾಡಬೇಕು ಮಗುವಿಗೆ ಅಂತ ಗೊತ್ತಾಗ್ತಿಲ್ಲ. ಮಗು ತುಂಬ ಅಪ್ಸೆಟ್ ಆಗಿದೆ. ಈ ಕಡೆ ತನ್ವಿ ಅಂತೂ ಅಪ್ಪ ಅಮ್ಮ ಆಡ್ತಿರೋದು ನೋಡಿದ್ರೆ, ಅಪ್ಪ ಅಮ್ಮನ ಮೇಲೆ ಸಿಡ್ಕೋದು ನೋಡಿದ್ರೆ, ಬೈಯೋದು ನೋಡಿದ್ರೆ, ಜಗಳ ಆಡೋದು ನೋಡಿದ್ರೆ ಖಂಡಿತ ಅಪ್ಪ ಅಮ್ಮ ಯಾವತ್ತೂ ಒಂದಾಗಲ್ಲ ಅನ್ನಿಸ್ತದೆ ಅಂತ ಹೇಳ್ತಿದ್ದಾಳೆ. ನಂತರ ಭಾಗ್ಯ ಹೋಗಿದ್ದೆ, ಮಗು ಮತ್ತು ಇಬ್ಬರು ಮಕ್ಕಳನ್ನು ನೋಡಿದೆ. ಮಕ್ಕಳ ನನ್ನಿಂದಾಗೆ ನಿಮ್ಗೆ ಇಷ್ಟೆಲ್ಲ ತೊಂದರೆ ಆಗ್ತಿದೆಯಲ್ಲ, ನಾನು ಏನು ಮಾಡಬೇಕು ಅಂತಾನೆ ನನಗೆ ತೋಚ್ತಾ ಇಲ್ಲ ಕಂದಮ್ಗಳ ಅಂತ ಹೇಳ್ತಿದ್ದಾರೆ. ಆ ಕಡೆ ಶ್ರೇಷ್ಠ ಅಂತೂ ಮದುಮಗಳಾಗಿ ರೆಡಿ ಆಗಿದ್ದಾಳೆ. ಫೈನಲಿ ನಾನು ಅಂದ್ಕೊಂಡಿದ್ದ ದಿನ ಬಂದೇ ಬಿಡ್ತು. ಇಷ್ಟು ದಿನ ಕಷ್ಟಪಟ್ಟಿದ್ದಕ್ಕೂ ನಾನು ತಾಂಡವ್ನ ಮದುವೆ ಆಗ್ತಿದ್ದೇನೆ ಇವತ್ತು ಅಂತ ಸಂಭ್ರಮದಲ್ಲಿದ್ದರೆ ತಾಂಡವ್ ಕಾಲ್ ಮಾಡಿದ್ದೆ. ಹನಿ ರೆಡಿ ಆಗಿದೆಯಾ, ಬೇಗ ರೆಡಿ ಆಗು, ನಾನು ಹಾರ ತೊಗೊಂಡು ಹಾಗೆ ಪುರೋಹಿತರು ಕರ್ಕೊಂಡು ಬರ್ತೇನೆ, ನೀನು ಆದಷ್ಟು ಬೇಗ ರೆಡಿಯಾಗಿ ಬಂದುಬಿಡು ಅಂದಾಗ ನಿಜವಾಗ್ಲೂ ತುಂಬ ಖುಷಿ ಆಗ್ತದೆ ತಾಂಡವ್, ಇವತ್ತು ನಾವಿಬ್ಬರು ಒಂದಾಗ್ತಿದ್ದೀವಿ, ಎಷ್ಟು ಎಕ್ಸೈಟ್ಮೆಂಟ್ ಇದೆ ಗೊತ್ತಾ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ನಾನು ಫೈನಲಿ ತಾಂಡವ್ ಹೆಂಡತಿ ಆಗ್ತಿದ್ದೀನಿ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ತುಂಬ ಖುಷಿ ಪಡ್ತಿದ್ದಾಳೆ. ಅದರ ನಡುವೆ ಈ ಕಡೆ ಕೆಳಗಡೆ ಅಜ್ಜಿ ತಾತ ಬಂದಿರೋ ಅಕ್ಕಪಕ್ಕದವ್ರ ಜೊತೆ ಈ ರೀತಿ ಶ್ರೇಷ್ಠ ಮನೆ ಖಾಲಿ ಮಾಡ್ತಿದ್ದಾಳಂತೆ. ಆಲ್ ಆಫ್ ಎ ಸಡನ್ ನನಗೆ ದುಡ್ಡು ಬೇಕು ಹಾಗೆ ಹೀಗೆ ಅಂತ ಕೇಳ್ತಿದ್ದಾಳೆ. ಒಮ್ಮೆಲೆ ಎಲ್ಲಿ ಹೊಂದಿಸ್ಕೊಡೋಕ್ಕಾಗತ್ತೆ ಅಂತ ಹೇಳ್ತಿದ್ರೆ ಅದು ಸರಿ ಇಲ್ಲ ಅಲ್ವಾ, ಹೇಗಷ್ಟೆಲ್ಲ ದುಡ್ಡು ಕೊಡೋಕ್ಕಾಗತ್ತೆ ಅಂತ ಅಕ್ಕಪಕ್ಕದವರು ಕೂಡ ಹೇಳ್ತಿದ್ದಾರೆ. ನಂತರ ಶ್ರೇಷ್ಠ ಬಂದಿದ್ದ ಕಾಲ್ ಮೇಲೆ ಕಾಲು ಹಾಕೊಂಡು ಕುತ್ಕೊಂಡು ದುಡ್ಡು ರೆಡಿ ಆಯ್ತಾ ಅಂತ ಕೇಳ್ತಿದ್ರೆ, ಏನು ಹೇಳ್ತಿದ್ಯಾ ಶ್ರೇಷ್ಠ, ಇಷ್ಟು ಬೇಗ ದುಡ್ಡು ಹೊಂದ್ಸೋಕ್ಕಾಗತ್ತಾ ಅಂದಾಗ, ನನಗವೆಲ್ಲ ಗೊತ್ತಿಲ್ಲ, ನಂಗೆ ದುಡ್ಡು ಬೇಕು ಅಷ್ಟೇ, ನಾನು ಖಾಲಿ ಮಾಡ್ತಿದ್ದೀನಿ ಅಂದಾಗ, ನೋಡು ಶ್ರೇಷ್ಠ ಸ್ವಲ್ಪ ಟೈಮ್ ಆದರೂ ಕೊಡು, ಕೊಡ್ತೀವಿ ಅಂತ ಅಜ್ಜಿ ಹೇಳ್ತಿದ್ದಾರೆ. ಸರಿ ಸಂಜೆವರೆಗೂ ಟೈಮ್ ಕೊಡ್ತೀನಿ, ಇಲ್ಲ ಅಂದರೆ ಖಂಡಿತವಾಗ್ಲೂ ನಾನು ಪೊಲೀಸವ್ರಿಗೆ ಇನ್ಫಾರ್ಮ್ ಮಾಡಬೇಕಾಗತ್ತೆ ಅಂತ ಹೇಳ್ತಾಳೆ. ಅತ್ತ ಕಡೆ ತಾಂಡವ್ ಪುರೋಹಿತರನ್ನ ಕರ್ಕೊಂಡು ಮನೇಲೇ ಮದುವೆ ಶಾಸ್ತ್ರ ಇದೆ, ಹಾಗಾಗಿ ಮನೆ ಕರ್ಕೊಂಡು ಬರ್ತಾರೆ. ತಾಂಡವ್ ಒಳಗಡೆ ಹೋಗ್ತಿದ್ದಾಗೆ ಅಕ್ಕಪಕ್ಕದಲ್ಲಿ ಅಮ್ಮ ಮಗಳಿದಾರಲ್ವ, ಅವ್ರು ಬಂದಿದ್ರೆ ಏನು ಪುರೋಹಿತರೆ ಏನು ಕಾರ್ಯ ಇದೆ ಅಂತ ಹೇಳ್ತಿದ್ರೆ, ಏನು ನಿಮ್ಗೆ ಹೇಳೇ ಹೋಗ್ಬೇಕಾ ನಾನು ಒಳಗಡೆ ಅಂತ ಪುರೋಹಿತರು ಹೇಳ್ತಾರೆ. ಅದಕ್ಕೆ ಹಾಗಲ್ಲ, ಇವ್ರು ನಮಗೆ ತುಂಬ ಬೇಕಾದವರು, ಆದರೆ ಪೂಜೆಗೆ ಕರೆದಿಲ್ವಲ್ಲ ಅದಕ್ಕೋಸ್ಕರ ಏನು ಪೂಜೆ ಇದೆ ಅಂತ ಹೇಳಿದಾಗ ಮದುವೆ ನಡೀತದೆ. ಈ ಕಡೆ ಮಾತನ್ನು ಕೇಳಿಸ್ಕೊಂಡಿದ್ದೆ ಅಮ್ಮ ಮಗಳು ಶಾಕ್ ಆಗ್ತಾರೆ. ಏನಪ್ಪ ಇದು, ಇದನ್ನೇ ಅಲ್ವಾ ಚಪ್ಪಲ ಅಂತ ಹೇಳೋದು, ಏನೇ ಮನುಷ್ಯ ಅಂತ ಅನ್ಕೋತಿದ್ದಾರೆ. ಹಾಗಾದರೆ ಈ ವಿಷಯನ ಕುಸುಮವ್ರಿಗೆ ಮುಟ್ಟಿಸೋ ಸಾಧ್ಯತೆ ಇದೆ. ಅದರ ನಡುವೆ ಕುಸುಮವ್ರಿಗೆ ಆಘಾತಾಗಿ ಹುಷಾರು ತಬ್ಬೋದು, ಅದರಿಂದ ತಾಂಡವ್ ಬರ್ಬೋದು, ಇಲ್ಲ ಮಗನಿಗೋಸ್ಕರ ತಾಂಡವ್ ಬರ್ಬೋದು. ಹಾಗಾದರೆ ಏನಾಗಬಹುದು? ಫೈನಲಿ ತಾಂಡವ್ ಶ್ರೇಷ್ಠ ಮದುವೆ ಇವಾಗಲೂ ಕೂಡ ನಿಲ್ಲುತ್ತೆ. ಫೈನಲಿ ತಾಂಡವ್ ಶ್ರೇಷ್ಠಗೆ ಮಗದೊಮ್ಮೆ ಕೈ ಕೊಡ್ತಾರೆ. ಮದುವೆ ಬಂದು ಯಾರು ನಿಲ್ಲಿಸಬಹುದು? ನಿಲ್ಲಿಸುವಾಗಿದ್ರೆ ಭಾಗ್ಯ ಅವರ, ಕುಸುಮ ಅವರ ಅಥವಾ ಸುನಂದ್ ಅವರ, ಏನಾಗಬಹುದು ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು.